Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಮೊದಲ ನೋಟ. ನಮ್ಮ ಕಥಾನಾಯಕ ಮೌರ್ಯ ಒಬ್ಬ ದೊಡ್ಡ ಶ್ರೀಮಂತ. ಕೈಗೊಬ್ಬ ಆಳು, ಕಾಲಿಗೊಬ್ಬ ಆಳು. ಪ್ರಪಂಚನೇ ಅವನ ಕಾಲಡಿಯಲ್ಲಿ ತಂದು ಹಾಕುವ ತಂದೆ, ಮುದ್ದು ಮಾಡುವ ತಾಯಿ. ಇವರಿಬ್ಬರ ಪ್ರೀತಿಯ ನೆರಳಲ್ಲಿ ಕಷ್ಟದ ಬಿಸಿಲ ಬೇಗೆ ಅರಿಯದೆ ಬೆಳೆದವನು. ತುಂಬ ಜಾಲಿ ಹುಡುಗ. ಮೌರ್ಯನ ಎಂ ಬಿ ಎ ಮುಗಿದ ನಂತರ ಎಲ್ಲ ಸ್ನೇಹಿತರೂ ಸೇರಿ ಗೋವಾಗೆ ಟ್ರಿಪ್ ಹೋಗಲು ಪ್ಲಾನ್ ಮಾಡಿದ್ದರು. ಅವನ ಸ್ನೇಹಿತರು ವೇದಾಂತ್, ಸುಧನ್, ಹಿತೇಶ್ ಮತ್ತು ಸತೀಶ್ ಎಲ್ಲರೂ ದೊಡ್ಡ ಶ್ರೀಮಂತ ಕುಟುಂಬದ ಮಕ್ಕಳು. ಫ್ಲೈಟ್ನಲ್ಲಿ ಹೋಗಲು ಪ್ಲಾನ್ ಮಾಡಿದ್ದರು. ಆದರೆ ನಮ್ಮ ಕಥಾನಾಯಕನಿಗೆ ಅವನ ಸ್ನೇಹಿತ ಪವನ್ ರೈಲು ಪ್ರಯಾಣ ಮತ್ತು ರೈಲು ಪ್ರಯಾಣದಲ್ಲಿರುವ ಮಜಾ ಇದೆಲ್ಲದರ ಬಗ್ಗೆ ಹೇಳಿದ್ದ. ಅದಕ್ಕಾಗಿ ರೈಲು ಪ್ರಯಾಣ ಮಾಡಬೇಕು, ಗೋವಾಗೆ ರೈಲಿನಲ್ಲೇ ಹೋಗಬೇಕು ಅಂತ ಎಲ್ಲರನ್ನೂ ಒಪ್ಪಿಸಿದ. ಎಲ್ಲರಿಗೂ ರೈಲು ಪ್ರಯಾಣ ಎಕ್ಸೈಟ್ಮೆಂಟ್ ಅನಿಸಿ ಎಲ್ಲರೂ ಒಪ್ಪಿದರು. ಮಾರನೇ ದಿನ ಬೆಂಗಳೂರಿನಿಂದ ಗೋವಾಗೆ ಹೊರಡುವ ರೈಲಿನ ಎಸಿ ಬೋಗಿಯ ಐದು ಟಿಕೆಟ್ ಬುಕ್ ಮಾಡಿದರು. ಬೆಳಗ್ಗೆ ಹತ್ತು ಮೂವತ್ತರ ಟ್ರೈನ್. ಮಾರನೇ ದಿನ ಮೌರ್ಯನ ಸ್ನೇಹಿತರೆಲ್ಲರೂ ರೈಲು ನಿಲ್ದಾಣ ತಲುಪಿದರು. ಆದರೆ ಮೌರ್ಯ ಇನ್ನೂ ಬಂದಿರಲಿಲ್ಲ. ವೇದಾಂತ್ ಮೌರ್ಯಗೆ ಫೋನ್ ಮಾಡಿದರೆ ಫೋನ್ not reachable ಅಂತ ಬಂತು. ಮತ್ತೆ ಪ್ರಯತ್ನಿಸಿದ, ಮತ್ತೆ not reachable ಅಂತ ಬಂತು. ಅಷ್ಟರಲ್ಲಿ ಟ್ರೈನ್ ಬಂತು. ಹಿತೇಶ್ ಮೌರ್ಯಗೆ ಫೋನ್ ಮಾಡಿದ. ಮೌರ್ಯ ಫೋನ್ ರಿಸೀವ್ ಮಾಡಿ, Hitesh, I am on the way ಅಂತ ಹೇಳಿದ. ಆಗ ಇವರೆಲ್ಲರೂ ಟ್ರೈನ್ ಹತ್ತಿದರು. ಸ್ವಲ್ಪ ಸಮಯದ ನಂತರ ಟ್ರೈನ್ ಹೊರಟಿತು. ಇನ್ನೂ ಮೌರ್ಯ ಬಂದಿರಲಿಲ್ಲ. ಸುಧನ್ ಫೋನ್ ಮಾಡಿ, where are you Maurya, train is started ಎಂದ. Don't worry Sudhan, I am on the way, I will catch the train. ಅಂತೂ ಇಂತೂ ಮೌರ್ಯ ಬಂದ. ಆದರೆ ರೈಲು ಹೊರಟಿತ್ತು. ರೈಲು ಹತ್ತಲು ಅವನು ಓಡಿದ. ಅವನು ಓಡುತ್ತಿರುವಾಗ ರೈಲಿನ ಒಂದು ಬೋಗಿಯ ಬಾಗಿಲಿನಿಂದ ಒಂದು ಸುಂದರವಾದ ಕೈ ಹೊರಗಡೆ ಬಂತು. ಆ ಕೈ ತುಂಬ ಬಣ್ಣ ಬಣ್ಣದ ಗಾಜಿನ ಬಳೆಗಳು ತುಂಬಿದ್ದವು. ಆ ಬಳೆಗಳ ಮಧ್ಯೆ ಜುಮ್ಕಿ ಮತ್ತು ಹರಳಿನಿಂದ ಅಲಂಕೃತವಾಗಿದ್ದ ಕೈಬಳೆಗಳು ಮೌರ್ಯನ ಕಣ್ಮಣ ಸೆಳೆಯಿತು. ಅಂಗೈಯಲ್ಲಿ ಮೆಹಂದಿ ಬಳ್ಳಿಯಂತೆ ಹರಡಿತ್ತು. ದೂರದಿಂದ ಅವಳ ಕುಚ್ಚುಗಳಿಂದ ತುಂಬಿದ್ದ ದಾವಣಿಯ ಸೆರಗು ಗಾಳಿಯಲ್ಲಿ ಹಾರುತ್ತಿತ್ತು, ಆಕರ್ಷಿತವಾಗಿ ಕಾಣುತ್ತಿತ್ತು. ಅದನ್ನು ನೋಡಿದ ಮೌರ್ಯಗೆ ಯಾವುದೋ ದೇವಲೋಕದ ಅಪ್ಸರಿಯೇ ಇರಬೇಕು ಎಂದೆನಿಸಿತು. ಅವಳನ್ನು ನೋಡುವ ತವಕ ಹೆಚ್ಚಾಗಿ ಇನ್ನೂ ಜೋರಾಗಿ ಓಡಿ ಹೋಗಿ ಅವಳ ಕೈಯನ್ನು ಹಿಡಿದ. ಆ ಕೈಯನ್ನು ಹಿಡಿದ ತಕ್ಷಣ ಮೈಯೆಲ್ಲ ಮಿಂಚು ಸಂಚಾರವಾದಂತಾಗಿತ್ತು. ಅವಳ ಕೈ ಹಿಡಿದು ರೈಲು ಹತ್ತಿದ.
ಆ ಹುಡುಗಿ, ನಿಮಗೆ ಬುದ್ಧಿ ಇದೆಯಾ? ಈ ರೀತಿ ಓಡೋ ರೈಲ್ ಹಿಂದೆ ಓಡಿ ಬರ್ತಿದ್ದೀರಾ? ಏನಾದರೂ ಆಗಿದ್ರೆ? ಮೌರ್ಯ ಅವಳನ್ನು ನೋಡಿದ ಮೊದಲ ನೋಟದಲ್ಲಿ ಮನಸೋತ. ಅವಳನ್ನು ನೋಡುತ್ತಾ ಮೈಮರೆತು ನಿಂತು ಬಿಟ್ಟ. ಮೌರ್ಯ ಕಿವಿಗೆ ಅದು ಯಾರೋ ಹಲೋ ಹಲೋ ಅಂದಂತೆ ಕೇಳಿಸಿತು. ತಕ್ಷಣ ಹ್ಮ್ ಎಂದು ಎಚ್ಚರಗೊಂಡವ, thank you miss, myself Maurya. ಆ ಹುಡುಗಿ ಸುಮ್ಮನೆ ಹೊರಟು ಹೋದಳು. ಗಾಳಿಗೆ ಅವಳ ದಾವಣಿಯ ಕುಚ್ಚು ಇವನ ಮುಖ ಸವರಿತು. ಮೌರ್ಯ ಅವಳ ಹಿಂದೆ ಹೋಗಿ what about you miss ಎಂದ. ಆ ಹುಡುಗಿ ಮತ್ತೆ ಏನೂ ಹೇಳದೆ ಸುಮ್ಮನೆ ಹೋಗಿ ತನ್ನ ಸೀಟ್ನಲ್ಲಿ ಕುಳಿತಳು. ಮೌರ್ಯ ಹೋಗಿ ಅವಳ ಎದುರಿನ ಸೀಟ್ನಲ್ಲಿ ಕುಳಿತ. ಅವಳ ಮುಗ್ಧ ಮುಖವನ್ನು ನೋಡುತ್ತಾ ಕುಳಿತ. ಅಷ್ಟರಲ್ಲಿ ವೇದಾಂತ್ ಫೋನ್ ಮಾಡಿದ. Maurya, where are you? Train ಹೋಗ್ತಿದೆ. You don't worry Vedant, I mean train. Where are you? I can't see you. ನಾನು ಜನರಲ್ ಬೋಗಿಯೊಳಗೆ ಇದ್ದೀನಿ, ನೀವು ಟೆನ್ಷನ್ ಮಾಡ್ಕೋಬೇಡಿ. ಓಕೆ ಮೌರ್ಯ, ನೆಕ್ಸ್ಟ್ ಸ್ಟೇಷನ್ನಲ್ಲಿ ನಮ್ಮ ಬೋಗಿಗೆ ಬಾ. ಓಕೆ. ಆ ಹುಡುಗಿ ಎದ್ದು ಟ್ರೈನ್ ಬೋಗಿಯ ಬಾಗಿಲ ಬಳಿ ಹೋದಳು. ಮೌರ್ಯಾಗೆ ಯಾರೋ ಸಹಯಾತ್ರಿ ಕೇಳಿದರು. ನನ್ನ ಹೆಸರು ದೇಸಾಯಿ ಮಾರಾಯರೇ, ನೀವು ಎಲ್ಲಿಗೆ ಹೋಗುತ್ತಿರುವುದು ಮಾರಾಯರೇ? I am going to Goa. ಎಂತ ಮಾರಾಯರೇ ನೀವು ತಮಾಷೆ ಮಾಡುತ್ತಿರುವಿರಿ? ಇಲ್ಲ, ನಾನು ತಮಾಷೆ ಮಾಡುತ್ತಿಲ್ಲ, ನಾನು ಗೋವಾಗೆ ಹೋಗುತ್ತಿರುವುದು. ಎಂತ ಮಾರಾಯರೇ, ನೀವು ತಪ್ಪು ರೈಲು ಹತ್ತಿದ್ದೀರಾ? ಈ ರೈಲು ಗೋವಾಗೆ ಹೋಗುತ್ತಿಲ್ಲ. ಮೌರ್ಯ ಶಾಕ್ನಿಂದ, ಮತ್ತೆ? ಈ ಟ್ರೈನ್ ತಿರುಪತಿಗೆ ಹೋಗುತ್ತಿರುವುದು. ವಾಟ್? ಹಾ ಮಾರಾಯರೇ, ಇದು ತಿರುಪತಿಗೆ ಹೋಗುವ ಟ್ರೈನ್. ಓ ಗಾಡ್, ಇಲ್ಲಿ ಎಲ್ಲ ರೈಲು ಒಂದೇ ಥರ ಇದೆ, ಫುಲ್ ಕನ್ಫ್ಯೂಷನ್. ಇದು ನಿಮ್ಮ ಮೊದಲ ರೈಲು ಪ್ರಯಾಣವಾ? ಹಾ ಎಂದನು ಮೌರ್ಯ. ಮೌರ್ಯ ಫೋನ್ ರಿಂಗ್ ಆಯಿತು. ಮೌರ್ಯ ಫೋನ್ ರಿಸೀವ್ ಮಾಡಿ, ಸಾರಿ ಬಡೀಸ್, ನಾನು ತಪ್ಪಾಗಿ ಬೇರೆ ಟ್ರೈನ್ ಹತ್ತಿದ್ದೀನಿ, ನಾನೀಗ ತಿರುಪತಿಗೆ ಹೋಗ್ತಿದ್ದೀನಿ, ಬಾಯ್, ನೈಸ್ ಜರ್ನಿ. ಅಷ್ಟರಲ್ಲಿ ಯಾರೋ ಒಬ್ಬರು ಸಾಧನ ಅಂತ ಕೂಗಿದರು. ಮೌರ್ಯನ ಆ ಹುಡುಗಿ ಹಾ ಚಿಕ್ಕಮ್ಮ ಅಂತ ಹೋದಳು. ಮೌರ್ಯಗೆ ಆ ಹುಡುಗಿ ಹೆಸರು ಸಾಧನ ಅಂತ ಗೊತ್ತಾಗಿ ಏನು ಸಿಗಬಾರದು ಸಿಕ್ಕಂತೆ ಸಂತೋಷವಾಯಿತು. ಅವಳ ಹಿಂದೆಯೇ ಹೊರಟ. ಸಾಧನ ಹೋಗಿ ಅವಳ ಚಿಕ್ಕಮ್ಮನ ಬಳಿ ಕುಳಿತು, ಏನ್ ಬೇಕು ಚಿಕ್ಕಮ್ಮ ಅಂತ ಕೇಳಿದಳು. ಸಾಧನ ಚಿಕ್ಕಮ್ಮ ಮಾಲಿನಿ ಸಿಡುಕಿನಿಂದ, ಎಲ್ಲೋಗಿದ್ದೆ ಮೂದೇವಿ ಅಂತ ಮೂತಿಗೆ ತಿವಿದ್ದಳು. ಎಲ್ಲೂ ಇಲ್ಲ ಚಿಕ್ಕಮ್ಮ, ನಿಮ್ಮ ಹಿಂದೆ ಇರೋ ಸೀಟ್ನಲ್ಲಿ ಕೂತಿದ್ದೆ, ಏನ್ ಬೇಕು ಹೇಳಿ? ಮೂದೇವಿ, ನಿನ್ನ ತಾಯಿನಂತೂ ಹುಟ್ಟುತ್ತಾನೆ ನುಂಗಿಕೊಂಡ್ಬಿಟ್ಟೆ, ಈಗ ನನ್ನ ಕೂಡ ನುಂಗ್ಕೋಬೇಕು ಅಂತ ಇದೀಯಾ? ಛೆಛೆ, ಬಿಡ್ತು ಅನ್ನಿ ಚಿಕ್ಕಮ್ಮ, ಹಾಗೆಲ್ಲ ಮಾತಾಡ್ಬೇಡಿ, ನನ್ನ ಆಯಸ್ಸು ನಿಮಗೆ ಸೇರಲಿ. ಚಿಕ್ಕಮ್ಮನ ಮಾತಿನ ಪರಿಣಾಮ ಅವಳ ಕಣ್ಣಲ್ಲಿ ಕಣ್ಣೀರು ಜಿನುಗಿತು.
ಮಾಲಿನಿ ಮತ್ತೆ ಮೂತಿಗೆ ತಿವಿಯುತ್ತಾ, ಮೂದೇವಿ, ನನ್ ಗುಳಿಗೆ ನುಂಗು ಹೊತ್ತಾಯ್ತು, ಹೋಗಿ ನನ್ನ ಗುಳಿಗೆ ತಂದ್ಕೊಡು. ಮೌರ್ಯ ಇದನ್ನೆಲ್ಲ ನೋಡುತ್ತಾ ನಿಂತಿದ್ದ. ಅವನ ಮನಸ್ಸಿಗೆ ತುಂಬಾ ಬೇಸರವಾಗಿತ್ತು. ಸಾಧನ ಭಾರವಾದ ಬ್ಯಾಗ್ ಇಳಿಸಲು ಹೋದಳು. ಆದರೆ ಅಷ್ಟರಲ್ಲಿ ಪಕ್ಕದಲ್ಲಿ ಇದ್ದ ಬ್ಯಾಗ್ ಕೆಳಗೆ ಬಿತ್ತು. ಏ ಮೂದೇವಿ, ಒಂದು ಬ್ಯಾಗ್ ಇಳಿಸೋಕೆ ಬರಲ್ವಾ? ಏನು ಅಂತ ಎತ್ತಳೋ ಆ ನಿನ್ನ ತಾಯಿ ಮಂಗ್ಲಾದೇವಿ. ಹೆರೋದು ಎತ್ತು ತಾನೇನೋ ಶಿವನ ಪಾದ ಸೇರಿದ್ರು, ನನ್ನ ಜೀವಕ್ಕೆ ನಿನ್ನ ಮೂಲ ಮಾಡಿದ್ರು ಅಂತ ಸಾಧನಾಳ ತಲೆಗೆ ಮುಟುಕಿದಳು. ಪ್ಲೀಸ್ ಚಿಕ್ಕಮ್ಮ, ನನ್ನ ತಾಯಿ ಬಗ್ಗೆ ಮಾತಾಡಬೇಡಿ. ನಾನ್ ತಪ್ಪು ಮಾಡಿದ್ದೀನಿ ಅಲ್ವಾ, ನನಗೆ ಬೈರಿ, ಹೊಡೀರಿ, ಆದರೆ ಅಮ್ಮನ ಬಗ್ಗೆ ಮಾತಾಡಬೇಡಿ. ಏನೇ ಮೂದೇವಿ, ನನಗೆ ಎದುರು ವಾದಿಸ್ತೀಯಾ? ಎಷ್ಟು ಧೈರ್ಯ ನಿನಗೆ ಅಂತ ಸಾಧನಾಗೆ ಒಡೆಯಲು ಕೈ ಎತ್ತಿದಳು. ಅಷ್ಟರಲ್ಲಿ ಮೌರ್ಯಾಗೆ ಇದೆಲ್ಲ ನೋಡಿ ತುಂಬಾ ಕೋಪ ಬಂತು. ಸಾಧನಾಳ ಚಿಕ್ಕಮ್ಮನ ಬಳಿ ಹೋಗಿ ಅವರ ಕೈ ಸಾಧನಾಳ ಮೇಲೆ ಬೀಳದಂತೆ ತಡೆದ. ಏನಿದು ಮೇಡಮ್, ಈ ಥರ ಪಬ್ಲಿಕ್ ಪ್ಲೇಸ್ನಲ್ಲಿ ಆ ಹುಡುಗಿ ಮೇಲೆ ಕೈ ಮಾಡ್ತಿದ್ದೀರಾ? ಇದು ತಪ್ಪು ಎಂದನು ಮೌರ್ಯ. ಅದನ್ನೆಲ್ಲ ಕೇಳೋಕೆ ನೀನ್ಯಾವ ಊರ್ದೊಣ್ಣೆ ನಾಯಕನಯ್ಯ, ಹೋಗಿ ನಿನ್ ಕೆಲಸ ನೋಡ್ಕೋ ಅಂತ ಸಾಧನಾಳ ಕೈ ಹಿಡಿದು ಜೋರಾಗಿ ಎಳೆದಳು. ಮೌರ್ಯ ಅವರನ್ನು ತಡೆದು, don't you dare, ಬಿಟ್ಬಿಡಿ ಅವಳನ್ನ. ಲೇ ಮೂದೇವಿ, ಯಾವನು ಇವನು ನಿನ್ ಪರ ವಹಿಸ್ಕೊಂಡು ಮಾತಾಡ್ತಿದ್ದಾನೆ? ಏನಾಗ್ಬೇಕು ಇವನು ನಿನಗೆ? ಸಾಧನ ಮೌರ್ಯ ಬಳಿ ಹೋಗಿ, ಪ್ಲೀಸ್ ಸರ್, ನಮ್ಮನ್ನ ನಮ್ಮ ಪಾಡಿಗೆ ಇರೋಕೆ ಬಿಡಿ. ಸಾರಿ ಮೇಡಮ್, ನಿನ್ಮೇಲೆ ನಡೀತಾ ಇರೋ ದೌರ್ಜನ್ಯ ನೋಡ್ಕೊಂಡು ಸುಮ್ಮನೆ ಇರೋಕೆ ಆಗಲ್ಲ. ಯಾರೋ ನೀನು? ಇದು ನಮ್ಮನೆ ವಿಷಯ, ಅದನ್ನೆಲ್ಲ ಕೇಳೋಕೆ ನೀನ್ಯಾರೋ? ನಿನ್ ಕೆಲಸ ನೋಡ್ಕೋ ಹೋಗಿ ಎಂದಳು ಮಾಲಿನಿ. ನಾನು ನನ್ನ ಕೆಲಸನೇ ಮಾಡ್ತಿರೋದು, ನಾನು ರೈಲ್ವೆ ಪೊಲೀಸ್ ಅಂತ ಹೇಳಿದ. ಕ್ಷಮಿಸಿ ಸಾಹೇಬ್ರೆ, ನಾನೇನೋ ಹಂಗೆ ಮಾತಾಡ್ಬಿಟ್ಟೆ. ಅಷ್ಟರಲ್ಲಿ ಸಾಧನಾಳ ಅಜ್ಜಿ ತ್ರಿಲೋಚನ ಬಂದರು. ಹಬ್ಬಬ್ಬ, ನನ್ನ ಸೊಸೆ ಬಾಯಿಗೆ ಬೀಗ ಬಿದ್ದಿದೆ, ಯಾರಪ್ಪ ಈ ಬೀಗ ಹಾಕಿರೋದು? ಏ ಮುದ್ಕಿ, ಸುಮ್ಮನೆ ಇರು ಹ್ಮ್ ಎಂದೆನೋ. ಮಾಲಿನಿ ಮತ್ತೆ ಸೈಲೆಂಟಾಗಿ ಅಲ್ಲಿಂದ ಹೊರಟು ಹೋದಳು. ತ್ರಿಲೋಚನ ಅವರು, thank you ಮಗ, ನಿನ್ನಿಂದ ನನ್ನ ಮೊಮ್ಮಗಳು ಬಚಾವಾದ್ಲು ಎಂದರು. ಅಜ್ಜಿ, thank you ಎಲ್ಲ ಬೇಡ, ಅದು ನನ್ನ ಕರ್ತವ್ಯ. ನಿಮ್ಮ ಆಶೀರ್ವಾದ ನನ್ನ ಮೇಲಿರಲಿ, ಅಷ್ಟೇ ಸಾಕು. ಅಲ್ಲಿಗೆ ಸಾಧನಾ ತಂಗಿ ಅಂದರೆ ಮಾಲಿನಿ ಮಗಳು ದೀಕ್ಷಾ ಬಂದಳು. ಏನಕ್ಕ ಆಟೋ ಬಾಂಬ್ ಸೈಲೆಂಟಾಗಿ ಕೂತಿದೆ ಎಂದಳು. ಅಜ್ಜಿ ತ್ರಿಲೋಚನ, ಇಲ್ಲ ಪುಟಿ, ಆ ಆಟೋಮ್ ಬಾಂಬ್ ಮೇಲೆ ಆ ಹುಡುಗ ನೀರಾಕಿ ಟೂಸ್ ಪಟಾಕಿ ಮಾಡಿದಾನೆ. ಹೋ ವಾವ್, ಏನ್ ಸರ್ ನಮ್ಮಮ್ಮನ ಬಾಯಿ ಮುಚ್ಚಿದ್ದೀರಾ ಅಂದ್ರೆ ನೀವು ಗ್ರೇಟ್ ಬಿಡಿ ಎಂದಳು ದೀಕ್ಷಾ. ಆಗ ಸಾಧನ, ಪುಟ್ಟಿ ಏನಿದೆಲ್ಲ, ದೊಡ್ಡೋರ್ಗೆ ಹೀಗೆಲ್ಲ ಮಾತಾಡಬಾರ್ದು. ಸಾರಿ ಸರ್, ನನ್ನ ತಂಗಿ ಸ್ವಲ್ಪ ತರಲೆ. No no, it's okay. ಎಲ್ಲರೂ ಹೋಗಿ ಸೀಟ್ನಲ್ಲಿ ಕುಳಿತರು. ಅಷ್ಟರಲ್ಲಿ ಟಿ ಸಿ ಅಲ್ಲಿಗೆ ಬಂದರು. ಎಲ್ಲರ ಟಿಕೆಟ್ ಪರೀಕ್ಷಿಸಿದರು. ಎಲ್ಲರೂ ಟಿಕೆಟ್ ತೋರಿಸಿದರು. ಮೌರ್ಯ ಬಳಿ ಬಂದು ಟಿಕೆಟ್ ತೋರಿಸಲು ಹೇಳಿದರು.
ಅರೆ ಸರ್, ರೈಲ್ವೆ ಪೊಲೀಸ್ ಸಹ ಟಿಕೆಟ್ ತಗೋಬೇಕಾ ಎಂದಳು ದೀಕ್ಷಾ. ಆಗ ಟಿ ಸಿ ಇಲ್ಲಮ್ಮ ಎಂದರು. ಅಜ್ಜಿ, ಮತ್ತೆ ಆ ಹುಡುಗನ ಬಳಿ ಟಿಕೆಟ್ ಕೇಳ್ತಿದ್ದೀರಾ ಎಂದಳು. ಆಗ ಟಿ ಸಿ, ಹಾ ಅಜ್ಜಿ, ಅವರೇನು ರೈಲ್ವೆ ಪೊಲೀಸ್ ಅಲ್ಲ, ಅದಕ್ಕೆ ಕೇಳ್ತಿದ್ದೀನಿ. ಸಾಧನ, ದೀಕ್ಷಾ, ಅಜ್ಜಿ ಎಲ್ಲರೂ ಶಾಕ್. ಅಷ್ಟರಲ್ಲಿ ಮೌರ್ಯ, ಸರ್ ನಾನು ಗೋವಾಗೆ ಹೋಗಬೇಕಿತ್ತು, ಗೊತ್ತಾಗದೆ ಈ ರೈಲು ಹತ್ತಿಬಿಟ್ಟೆ. ಏನು ಫೈನ್ ಕೊಡಬೇಕು ಹೇಳಿ, I will pay. ಸರಿ ಸರ್, ನೀವು ಸಾವಿರದ ಐನೂರು ರೂಪಾಯಿ ಫೈನ್ ಕಟ್ಟಿ. ಮೌರ್ಯ ಕಾರ್ಡ್ ತೆಗೆದುಕೊಟ್ಟ. ಆಗ T C, I am sorry sir, ಕಾರ್ಡಲ್ಲಿ ಸ್ವೈಪ್ ಮಾಡೋದು, ಕ್ಯಾಶ್ ಕೊಡಿ. Sir, I don't have money. ಏನು ನಾಟಕ ಮಾಡ್ತಿದ್ದೀರಾ? ಹಾಗಾದರೆ ನಿಮ್ಮ ಮೇಲೆ ಕೇಸ್ ಆಗುತ್ತೆ. ನೆಕ್ಸ್ಟ್ ಸ್ಟೇಷನ್ನಲ್ಲಿ ನಿಮ್ಮನ್ನು ಪೊಲೀಸ್ ಕಸ್ಟಡಿಗೆ ಒಪ್ಪಿಸಬೇಕಾಗುತ್ತದೆ. ಅಷ್ಟರಲ್ಲಿ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದು ಅವರು ತಮ್ಮ ಕಿಸೆಯಿಂದ ಸಾವಿರದ ಐನೂರು ರೂಪಾಯಿ ತೆಗೆದು ಟಿ ಸಿಗೆ ಕೊಟ್ಟರು. ಟಿ ಸಿ ಬಾಯಿ ಮುಚ್ಚಿಕೊಂಡು ಅಲ್ಲಿಂದ ಹೋದರು. Thank you sir, ನೀವು ಯಾರು ಅಂತಾನೂ ಗೊತ್ತಿಲ್ಲ, ನೀವು ನನಗೆ ಸಹಾಯ ಮಾಡಿದ್ರಿ ಎಂದಾಗ ಅಪರಿಚಿತ ವ್ಯಕ್ತಿ, ಪರವಾಗಿಲ್ಲ ಬಿಡಪ್ಪ, ನನ್ನ ಮಗಳನ್ನ ಆ ರಾಕ್ಷಸಿಯಿಂದ ಕಾಪಾಡಿ ಆ ರಾಕ್ಷಸಿಯ ಬಾಯಿ ಮುಚ್ಚಿಸಿದೀಯಾ, ಆ ಸಹಾಯದ ಮುಂದೆ ಇದೇನೂ ಅಲ್ಲ. ಯಾರು ಸರ್ ನಿಮ್ಮ ಮಗಳು ಎಂದನು ಮೌರ್ಯ. ಅಪರಿಚಿತ ವ್ಯಕ್ತಿ, ಸಾಧನಾ, ಅವಳು ನನ್ನ ಮಗಳು. I'm Rajaiah. Nice to meet you sir, I am Maurya. Sorry ಅಜ್ಜಿ, ಸಾಧನಾರವರನ್ನ ಅವರಿಂದ ಕಾಪಾಡೋಕೆ ನಾನು ಪೊಲೀಸ್ ಅಂತ ಸುಳ್ಳು ಹೇಳಿದೆ. ಅಜ್ಜಿ, ಪರವಾಗಿಲ್ಲ ಬಿಡಪ್ಪ ಎಂದರು. ಹೀಗೆ ರೈಲು ಪ್ರಯಾಣ ಮುಂದುವರಿಯಿತು. ಕೃಷ್ಣರಾಜಪುರ ನಿಲ್ದಾಣ ಬಂತು. ಅಲ್ಲಿ ರೈಲ್ ನಿಂತಿತು. ಮೌರ್ಯ ಇಳಿದು ಹೋದ. ನಂತರ ಸಾಧನಾ ಸಹ ಇಳಿದು ಚಿಕ್ಕಮ್ಮನಿಗೆ ತಿಂಡಿ ತರಲು ಹೋದಳು. ಅಂಗಡಿಯವನು ತಿಂಡಿ ಕೊಟ್ಟು ನೂರ ಮೂವತ್ತೈದು ರೂಪಾಯಿ ಬಿಲ್ ಮಾಡಿದ. ಪಾವನಿ ನೂರೈವತ್ತು ರೂಪಾಯಿ ಕೊಟ್ಟಳು. ಆದರೆ ಅಂಗಡಿಯವ ಚಿಲ್ಲರೆ ಇಲ್ಲ ಅಂತ ಹೇಳಿದ. ಸಾಧನ ಹದಿನೈದು ರೂಪಾಯಿ ಬಿಡುವ ಹಾಗಿರಲಿಲ್ಲ. ಏಕೆಂದರೆ ಅವಳ ಚಿಕ್ಕಮ್ಮ ತುಂಬಾ ಕೋಪಿಷ್ಟೆ. ಅಂಗಡಿಯವನು ಸಾಧನಾಳ ಮುಖ ನೋಡಿ ಅರ್ಥವಾಗಿ ತಾನು ಚಿಲ್ಲರೆ ತರುವುದಾಗಿ ಹೇಳಿ ಹೋದ. ಆದರೆ ಅಷ್ಟರಲ್ಲಿ ಟ್ರೈನ್ ಹೊರಟಿತು. ಅಂಗಡಿಯವ ಬಂದು ಚಿಲ್ಲರೆ ಕೊಟ್ಟ. ಸಾಧನ ಚಿಲ್ಲರೆ ತೆಗೆದುಕೊಂಡು ಹೋಗುವಷ್ಟರಲ್ಲಿ ರೈಲು ಪ್ಲಾಟ್ಫಾರ್ಮ್ ಬಿಟ್ಟು ಹೊರಟು ಹೋಗಿತ್ತು. ಸಾಧನಾಗೆ ತುಂಬ ಭಯವಾಯಿತು. ಏಕೆಂದರೆ ಅವಳ ಬಳಿ ನೆಕ್ಸ್ಟ್ ಟ್ರೈನ್ ಹಿಡಿಯಲು ಹಣವಿಲ್ಲ ಮತ್ತು ಅವಳ ಮಲತಾಯಿಯ ಭಯ. ಅಷ್ಟರಲ್ಲಿ ಅಲ್ಲಿಗೆ ಮೌರ್ಯ ಬಂದ. ಹೋ ನೋ, ಈ ಟ್ರೈನ್ ಸಹ ಮಿಸ್ ಆಯ್ತಾ? ಅರೆ ಸಾಧನಾ ಅವರೇ, ನೀವು? ಹಾಂ ಸರ್, ನಾನು ಟ್ರೈನ್ ಮಿಸ್ ಮಾಡಿಕೊಂಡೆ. ನೆಕ್ಸ್ಟ್ ಟ್ರೈನ್ ಅರ್ಧ ಗಂಟೆ ನಂತರ ಇದೆ ಅಂತೆ, ಏನೂ ಯೋಚನೆ ಮಾಡಬೇಡಿ.
ಆಗ ಸಾಧನ, ನನ್ನ ಹತ್ತಿರ ನನ್ನ ಟಿಕೆಟ್ಗೆ ಹಣ ಇಲ್ಲ, ಇನ್ನು ನಾವಿಬ್ಬರೂ ಹೇಗೆ ಹೋಗೋದು? ಯೋಚನೆ ಮಾಡಬೇಡಿ ಸಾಧನ ಅವರೇ, ನಾನು ಟ್ರೈನ್ ಇಳಿದು ಹೋಗಿದ್ದು ಹಣ ಡ್ರಾ ಮಾಡೋಕೆ. ಯೋಚನೆ ಮಾಡಬೇಡಿ, ಇನ್ನೂ ಅರ್ಧ ಗಂಟೆ ಇದೆ, ಕೂತ್ಕೊಳ್ಳಿ ಸಾಧನ ಅವರೇ. ಸಾಧನ ಸಪ್ಪೆ ಮುಖ ಮಾಡಿಕೊಂಡು ಕುಳಿತಳು. ಕಣ್ಣಲ್ಲಿ ಭಯ, ತುಟಿಯಂಚಲ್ಲಿ ನಡುಕ. ಆಗ ಮೌರ್ಯ, ಹೇಗೂ ಟ್ರೈನ್ ಬರೋಕೆ ಅರ್ಧ ಗಂಟೆ ಇದೆ, ಅಷ್ಟರಲ್ಲಿ ನಾವು ನಮ್ಮ ಪರಿಚಯ ಮಾಡಿಕೊಳ್ಳೋಣ. ನಾನೇ ಶುರು ಮಾಡ್ತೀನಿ. ನನ್ನ ಹೆಸರು ನಿಮಗೆ ಗೊತ್ತೇ ಇದೆ, ಹಾಗೆ ನಿಮ್ಮ ಹೆಸರು ಗೊತ್ತಿದೆ. ಇನ್ನು ನನ್ನ ಬಗ್ಗೆ ಹೇಳಬೇಕು ಅಂದರೆ ನನ್ನೂರು ಬೆಂಗಳೂರು. ನಾನು ಬಿಸ್ನೆಸ್ ಮ್ಯಾಗ್ನೆಟ್ ರಾಘವೇಂದ್ರ ಪಟೇಲ್ ಮತ್ತು ಜಾನಕಿ ಪಟೇಲ್ರವರ ಒಬ್ಬನೇ ಮಗ. ನಾನು ತುಂಬ ಜಾಲಿ ಹುಡುಗ. ನಾನು ರೀಸೆಂಟಾಗಿ ಎಂ ಬಿ ಎ ಕಂಪ್ಲೀಟ್ ಮಾಡಿದ್ದೀನಿ. ಈಗ ಸ್ವಂತ ಬಿಸ್ನೆಸ್ ಶುರು ಮಾಡಬೇಕು ಅಂತ ಇದ್ದೀನಿ. ಇದು ನನ್ನ ಪುಟ್ಟ ಕತೆ. ಸಾಧನ ಮೌನವಾಗಿ ಕುಳಿತು ಅವನ ಮಾತುಗಳನ್ನು ಕೇಳಿದ್ದಳು. ಆದರೆ ತನ್ನ ಬಗ್ಗೆ ಹೇಳಲು ಹಿಂದೇಟು ಹಾಕಿದಳು. ಪರವಾಗಿಲ್ಲ ಬಿಡಿ ಸಾಧನ ಅವರೇ, ನಿಮಗೆ ನಿಮ್ಮ ಬಗ್ಗೆ ಹೇಳೋಕೆ ಇಷ್ಟ ಇಲ್ಲ ಅಂದರೆ ನಾನು ಫೋರ್ಸ್ ಮಾಡಲ್ಲ ಅಂತ ಹೇಳಿ ಎದ್ದು ನಿಂತ. ಅಷ್ಟರಲ್ಲಿ ಸಾಧನ, ನಾನು ಸಾಧನ, ಹುಟ್ತಾನೆ ತಾಯಿನ ಕಳ್ಕೊಂಡ ನತದೃಷ್ಟೆ. ನನ್ನ ತಂದೆ ನನಗೆ ತಾಯಿ ಪ್ರೀತಿ ಸಿಗಲಿ ಅಂತ ಇನ್ನೊಂದು ಮದುವೆ ಆದರು. ಆದರೆ ಅವರು ಎಲ್ಲ ಮಲತಾಯಿಯರಂತೆ ನನ್ನ ನೋಡಿಕೊಳ್ಳುತ್ತಾ ಇದ್ದಾರೆ. ನನ್ನ ಅಜ್ಜಿಗೆ, ತಂಗಿಗೆ ಮತ್ತು ನನ್ನ ತಂದೆಗೆ ನಾನು ಅಂದರೆ ಪ್ರಾಣ. ಆದರೆ ನನ್ನ ಚಿಕ್ಕಮ್ಮನ ಭಯದಿಂದ ಅವರು ಏನೂ ಮಾತಾಡದೆ ಸುಮ್ಮನೆ ಇದ್ದಾರೆ ಅಷ್ಟೇ. ನಾನು ಜರ್ನಲಿಸಂ ಮುಗಿಸಿದ್ದೀನಿ. ಹೋ ಗ್ರೇಟ್! ಜರ್ನಲಿಸಂ ಮುಗಿಸಿರುವ ನೀವು ನಿಮ್ಮ ಮಲತಾಯಿಗೆ ಯಾಕೆ ಎಷ್ಟೊಂದು ಹೆದರ್ತಿದ್ದೀರಾ? ನನಗೆ ಮೊದಲಿಂದ ಅವರನ್ನು ಕಂಡರೆ ಹಾಗೆ. ಅಷ್ಟರಲ್ಲಿ ಟ್ರೈನ್ ಬಂತು. ಸಾಧನ ಮತ್ತು ಮೌರ್ಯ ಹೋಗಿ ಟ್ರೈನ್ ಹತ್ತಿದರು. ಮೌರ್ಯ ಸಾಧನಾಗೆ ಕುಡಿಯಲು ನೀರು ಕೊಟ್ಟ, ಅವಳಿಗೆ ತಿನ್ನಲು ತಿಂಡಿ ಕೊಟ್ಟ. ಸಾಧನ ಮತ್ತು ಮೌರ್ಯ ಇಬ್ಬರು ಒಟ್ಟಿಗೆ ತಿಂದರು. ಸಾಧನ ಮೌರ್ಯ ಭುಜಕ್ಕೆ ಹಾಗೆ ಹೊರಗೆ ನಿದ್ರೆಗೆ ಜಾರಿದಳು. ಅಷ್ಟರಲ್ಲಿ ಮೌರ್ಯಗೆ ಪವನ್ನ ಫೋನ್ ಬಂತು. ಮೌರ್ಯ ಫೋನ್ ರಿಸೀವ್ ಮಾಡಲು ಅವಳನ್ನು ಹಾಗೆ ಸೀಟ್ ಮೇಲೆ ಮಲಗಿಸಿ ಎದ್ದು ಹೋದ. ಹಲೋ ಡ್ಯೂಡ್, ನಾನೇ ನಿನಗೆ ಫೋನ್ ಮಾಡಬೇಕು ಅಂತ ಇದ್ದೆ, ನೀನೇ ಫೋನ್ ಮಾಡಿಬಿಟ್ಟೆ. ಹೇ ಮೌರ್ಯ, ಹೌದಾ? ಅದೆಲ್ಲ ಇರಲಿ, ಹೇಗಿದೆ ನಿನ್ನ ಮೊದಲ ರೈಲು ಪ್ರಯಾಣ? Awesome dude, I love it. ಹೌದಾ, ಅಷ್ಟಿಷ್ಟ ಆಯ್ತಾ? ಹಾ ಪವನ್, ಇನ್ನೊಂದು, I mean love, ನನಗೆ ಪ್ರೀತಿ ಆಗಿದೆ. ವಾಟ್, ಏನು ಹೇಳ್ತಿದ್ಯಾ? ನಿಜಾನಾ? I can't believe this. ನಿಜ ಪವನ್, ನನಗೆ ನಿಜವಾಗಿಯೂ ಪ್ರೀತಿಯಾಗಿದೆ. ಯಾರಪ್ಪ ಅದೃಷ್ಟವಂತೆ? ಅದೃಷ್ಟವಂತೆ ಅವಳಲ್ಲ, ಅದೃಷ್ಟವಂತ ನಾನು. ಇಲ್ಲ ಮೌರ್ಯ, ಅವಳೇ ಅದೃಷ್ಟವಂತೆ. ಪರಿಚಯ ಇಲ್ಲದೆ ಇರೋರಿಗೆ ನಿನ್ನ ಹೃದಯ ಮಿಡಿಯುತ್ತೆ. ಅಂಥ ಹೃದಯದ ರಾಣಿ ಆಗುತ್ತಿರುವ ಆ ಹುಡುಗಿ ನಿಜವಾಗಿಯೂ ಅದೃಷ್ಟವಂತೆ. ಅಷ್ಟಕ್ಕೂ ನಿನ್ನ ಹೃದಯ ಕದ್ದ ಚೋರಿ ಯಾರು? ಮೌರ್ಯ ಸಾಧನಾಳ ಬಗ್ಗೆ ಎಲ್ಲ ವಿಷಯ ಹೇಳಿದ ಮತ್ತು ರೈಲಿನಲ್ಲಿ ನಡೆದ ಎಲ್ಲ ವಿಷಯ ಹೇಳಿದ.
ಇಷ್ಟಕ್ಕೂ ಆ ಹುಡುಗಿ ಹೆಸರೇನು? ಮೌರ್ಯ ಹೆಸರು ಹೇಳಲು ಹೊರಟ. ಅಷ್ಟರಲ್ಲಿ ಸಾಧನಾಳ ನಿದ್ದೆ ಮುರಿಯಿತು. ಮೌರ್ಯ ಫೋನ್ ಕಟ್ ಮಾಡಿ ಅವಳ ಬಳಿ ಹೋದ. ಇನ್ನೇನು ತಿರುಪತಿ ಬರಲು ಸ್ವಲ್ಪ ಸಮಯ ಇತ್ತು. ನಿಮ್ಮ ಕಥೆನ ಅರ್ಧಕ್ಕೆ ನಿಲ್ಲಿಸಿದಿರಿ ಎಂದ. ಆಗ ಸಾಧನ, ಈಗ ನನ್ನ ಅತ್ತೆಯ ಮಗನ ಜೊತೆ ನಾಳೆ ನನ್ನ ಮದುವೆ, ಈಗ ಅದಕ್ಕೆ ತಿರುಪತಿಗೆ ಹೋಗ್ತಿರೋದು. ಹುಡುಗ ತುಂಬ ಒಳ್ಳೆಯವನು ಎಂದಳು. ಮೌರ್ಯ ಹೃದಯ ಒಡೆದು ಹೋಯಿತು. ತಿರುಪತಿ ಬಂದೇ ಬಿಟ್ಟಿತು. ಅವಳನ್ನು ಅವಳ ಫ್ಯಾಮಿಲಿ ಜೊತೆ ಸೇರಿಸಿ ತಾನು ಹೊರಡುವುದಾಗಿ ಹೇಳಿ ಹೊರಟು ಹೋದ. ಮೌರ್ಯನನ್ನು ನೋಡಿದ ಕೆಲವೇ ಗಂಟೆಗಳಲ್ಲಿ ಅವನ ವ್ಯಕ್ತಿತ್ವ ಸಾಧನಾಳ ಹೃದಯ ಮುಟ್ಟಿತ್ತು. ಅವಳಿಗೆ ಅರಿವಾಗದಂತೆ ಮೌರ್ಯ ಅವಳ ಹೃದಯ ಸಿಂಹಾಸನದ ಮೇಲೆ ಲಗ್ಗೆ ಇಟ್ಟಿದ್ದ. ಅವನು ಹೋಗುತ್ತಿರುವಾಗ ಅವಳ ಕಣ್ಣಲ್ಲಿ ನೀರು ತುಂಬಿತು. ಮೌರ್ಯ ಅವಳನ್ನು ಒಮ್ಮೆಯೂ ತಿರುಗಿ ನೋಡದೆ ಮುಂದೆ ನಡೆದ. ಏಕೆಂದರೆ ಅವನ ಕಣ್ಣಲ್ಲೂ ನೀರು ತುಂಬಿ ಹರಿಯುತ್ತಿತ್ತು. ಮೌರ್ಯ ಮಾರನೇ ದಿನ ಮನೆ ತಲುಪಿದ. ಇವನ ಸಪ್ಪೆ ಮುಖ ನೋಡಿ ಅವನ ತಂದೆ ತಾಯಿ ಏನಾಯ್ತು ಅಂತ ಕೇಳಿದರು. ಮೌರ್ಯ ಚಾಚೂ ತಪ್ಪದೆ ನಡೆದ ಎಲ್ಲ ವಿಷಯವನ್ನು ಹೇಳಿ ಕಣ್ಣೀರು ಹಾಕಿದ. ಅವನ ತಂದೆ ತಾಯಿಗೆ ಇವನ ಕಣ್ಣೀರು ನೋಡಿ ಬೇಸರವಾಗಿ ಸಾಧನಾಳನ್ನು ಮರೆತು ಬಿಡು ಅಂತ ಅವನಿಗೆ ಸಮಾಧಾನ ಮಾಡಿದರು. ಅಷ್ಟರಲ್ಲಿ ಮನೆ ಬೆಲ್ ಶಬ್ದ ಕೇಳಿತು. ಮೌರ್ಯ ಹೋಗಿ ಬಾಗಿಲು ತೆರೆದ. ಮೌರ್ಯ ದಿಗ್ಭ್ರಾಂತನಾಗಿ ನಿಂತ. ಏಕೆಂದರೆ ಬಾಗಿಲಲ್ಲಿ ಸಾಧನ. ಸಾಧನಾಳ ಜೊತೆ ಸಾಧನಾಳ ಫ್ಯಾಮಿಲಿ ಮತ್ತು ಮೌರ್ಯ ಫ್ರೆಂಡ್ ಪವನ್. ಪವನ್, ನೀನಿಲ್ಲಿ? ಅದು ಸಾಧನಾರವರ ಜೊತೆ. ಹಾ ಮೌರ್ಯ, ನಿನ್ನ ಸಾಧನಾಳನ್ನ ಕರ್ಕೊಂಡು ಬಂದಿದ್ದೀನಿ, ತಗೋ. ಪವನ್, ಏನು ಹೇಳ್ತಿದೀಯಾ? ಇವತ್ತು ಸಾಧನಾರವರ ಮದುವೆ, ನೀನವರನ್ನ ಕರ್ಕೊಂಡು ಬಂದಿದೀಯಾ? ಆಗ ಸಾಧನ, ಪವನ್ನೇ ಆ ಹುಡುಗ, ಮೌರ್ಯ ಅವರೇ ಎಂದಳು. ಪವನ್, ಏನಿದು? ನೀನ್ ಮದುವೆ ಆಗೋ ಹುಡುಗಿನ ಕರ್ಕೊಂಡು ಬಂದ್ಯಾ? What is this? Pavan ಮದುವೆ ಆಗಬೇಕಿದ್ದ ಹುಡುಗಿ, ಆದರೆ ಇನ್ನೂ ಮದುವೆ ಆಗಿಲ್ಲ. ಇನ್ಮುಂದೆ ಇವಳು ನಿನ್ನ ಸ್ವತ್ತು. ಇದೆಲ್ಲ ಏನೋ, ನನಗೆ ಒಂದೂ ಅರ್ಥ ಆಗ್ತಾ ಇಲ್ಲ ಎಂದನು. ಆಗ ಪವನ್, ನಾನು ಫೋನ್ ಮಾಡಿದಾಗ ನೀನು ಸಾಧನ ಬಗ್ಗೆ ಹೇಳಿದ್ದೆ. ಸಾಧನ ದೇವಸ್ಥಾನಕ್ಕೆ ಬಂದಾಗ ದೀಕ್ಷಾ ಜೊತೆ ಮಾತಾಡಬೇಕಾದ್ರೆ ನನ್ನ ಕಿವಿಗೆ ಬಿತ್ತು. ಅವಳು ಸಹ ನಿನ್ನ ಪ್ರೀತಿಸ್ತಿದ್ದಾಳೆ, ಅದಕ್ಕೆ ನೀವಿಬ್ಬರೂ ಒಂದಾಗಬೇಕು. ಪ್ಲೀಸ್ ಇಲ್ಲ ಅಂತ ಹೇಳಬೇಡ. ಇದು ಸಾಧ್ಯ ಇಲ್ಲ, ಇದು ಸಾಧ್ಯ ಇಲ್ಲ ಎಂದನು ಮೌರ್ಯ. ಮೌರ್ಯ, ಪ್ಲೀಸ್ ಒಪ್ಕೋ. ಮೌರ್ಯ ಸಾಧನಾಳ ಬಳಿ ಹೋಗಿ ಅವಳನ್ನು ಬಿಗಿದಪ್ಪಿಕೊಂಡು I love you ಸಾಧನಾ ಅಂತ ಹೇಳಿದ. ಸಾಧನ ಅವನ ಪ್ರೀತಿ ಒಪ್ಪಿಕೊಂಡಳು. ಮನೆಯವರೆಲ್ಲ ಸಂತೋಷ ಪಟ್ಟರು. ಹೀಗೆ ಒಂದು ತಪ್ಪಾದ ರೈಲು ಪ್ರಯಾಣ ಎರಡು ಅಪರಿಚಿತ ಜೀವಗಳನ್ನ ಒಂದು ಮಾಡಿತು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.